ರಿಂಕು ರಿಂಕು ಬಿಡು ಅದನ್ನ. ರಿಂಕು ತಿನ್ಬಾರ್ದು ಕಣ, ಅದನ್ನ ತಿನ್ಬಾರ್ದು. ಗುರ್ರಂತನಲ್ಲೋ, ಬಿಡು ಅವನ್ನ, ಸತ್ತೋಯ್ತಾನೆ. ನೀವು ಹೇಳ್ ಮಾತು ಕೇಳಲ್ವಲ್ಲ. ರಿಂಕು ಬಿಡು, ರಿಂಕು ಪ್ಲೀಸ್ ಬಿಟ್ಬಿಡು ಅವನ, ಬದುಕಳ್ಳಿ. ಅವ್ವ ಗುರ್ರಂತ.
ಸಿಟಿ ಲೈಫ್ಗೆ ಹೊಂದ್ಕೊಂಡಾಗ ಮನುಷ್ಯರಿಗಿಂತ ಮೂಕ ಪ್ರಾಣಿಗಳೇ ಬೆಸ್ಟ್ ಅಂತ ಅನಿಸ್ಬಿಟ್ಟಿದೆ. ಮುದ್ದೆ ಮತ್ತು ಬಸ್ಸಾರು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇವಾಗ ಇವಾಗ ನಾವೆಲ್ಲ ಟಿಫನ್ ಮಾಡೋದನ್ನ ಕಲ್ತ್ಕೊಂಡು ಮಾಡ್ತಾಯಿರೋದು. ನಾನು ಡಿಗ್ರಿ ಓದೋವರೆಗೂ ನಿಜವಾಗ್ಲೂ ಯಾವ ಟಿಫನು ಗಿಫನು ಎಂಥದೋ ಗೊತ್ತಿಲ್ಲ. ಟೂ ತೌಸಂಡ್ ತರ್ಟೀನ್ ಗಂಟನೂ ಹೇಳಬೇಕು ಅಂದರೆ ಎಂಥ ಟಿಫನು ಗೊತ್ತಿಲ್ಲ ನಮಗೆ. ಮುದ್ದೆ ಮಾಡಬೇಕು, ಸಾಂಬಾರು ಮಾಡಬೇಕು. ನೈಟ್ ಸಾಂಬಾರು ಮಾಡಿ ಇಟ್ಕೋತಾ ಇದ್ದೆ, ಕಾಲೇಜ್ಗೆ ಹೋಗ್ಬೇಕಿತ್ತಲ್ಲ ಆವಾಗ ನೈಟ್ ಸಾಂಬಾರು ಮಾಡಿ ಇಟ್ಬಿಟ್ಟು ಮುದ್ದೆ ಮಾಡ್ಕೊಂಡು ಹೋಗಿ ಹೊಲ್ದ ಹತ್ರ ಕೊಟ್ಬಿಟ್ಟೆ ಹೋಗ್ಬೇಕಾಗಿತ್ತು ನಾನು ಕಾಲೇಜ್ಗೆ. ನಿಜವಾಗ್ಲೂ ನಾವು ಹುಟ್ಟಿ ಬೆಳೆದಿದ್ದೆಲ್ಲ ತುಂಬ ಕಷ್ಟದಲ್ಲೇ. ಮೂರು ಜನ ಮಕ್ಳಿಗೆ ಅಕ್ಕಿನೇ ಸಾಕಾಗ್ತಾ ಇರಲಿಲ್ಲ. ಅವ್ರು ಮೂವತ್ತು ಕೆ ಜಿ ಕೊಟ್ಟರು ಸಾಕಾಗ್ತಿರ್ಲಿಲ್ಲ, ಕಿತ್ತಾಡ್ತಿದ್ದೋ ನಾವು ಮೂರು ಜನನು, ನನಗೆ ಬೇಕು ಅನ್ನ, ನನಗೆ ಬೇಕು ಅನ್ನ ಅಂತ. ಆ ಟೈಮಲ್ಲಿ ಏನು ಮಾಡ್ತಿದ್ದೋ, ಅರ್ಧ ಇದಕ್ಕೆ ಹದಿನೈದು ದಿನ ಹದಿನಾರು ದಿನಕ್ಕೆ ಅಕ್ಕಿ ಖಾಲಿ ಆಗಿಬಿಡ್ತಾಯಿತ್ತು. ಅಕ್ಕಿ ಖಾಲಿ ಆದಾಗ ಏನು ಮಾಡ್ತಾಯಿದ್ರು ನಮ್ಮ ಅಪ್ಪ ಅಮ್ಮ, ಎಲ್ಲಿ ತರೋಕ್ಕಾಗುತ್ತೆ ಅವರು, ಅವರಷ್ಟು ಕಷ್ಟದಲ್ಲೇ ಬರ್ತಾಯಿದ್ರಲ್ಲ. ಸೊ ಆ ಟೈಮಲ್ಲೆಲ್ಲ ಏನು ಮಾಡಿದ್ರು, ಮುದ್ದೆ ತಿನ್ನಿರಿ ಅಂತೇಳಿ ಮುದ್ದೆ ಪಳಗಿಸೋರು. ಆವಾಗಿಂದ ಈ ಮುದ್ದೆ ಅಭ್ಯಾಸ ಆಗಿಬಿಟ್ಟು ಇವತ್ತು ಕೂಡ ಒಂದು ದಿನವೂ ತಿಂದೇನೆ ಇರೋಕ್ಕಾಗಲ್ಲ. ಆ ಬಡತನ ನಿಜವಾಗ್ಲೂ ಹೇಳಬೇಕು ಅಂದರೆ ಒಂದು ಒಳ್ಳೆ ಶಿಸ್ತನ್ನು ಕಲಿಸಿತ್ತು. ಈಗಿನ ಮಕ್ಕಳು ಪಿಜ್ಜಾ ಬರ್ಗರ್ ಬೇಕು, ನಂಗೆ ಅದು ಬೇಕು, ನಂಗೆ ಇದು ಬೇಕು, ಗ್ರಿಲ್ ಚಿಕನ್ ಬೇಕು, ಅದೆಂಥದ್ದೇ ಎಂಥದೋ ಹೇಳ್ತಾರೆ. ಅದೇನೋ ಹೆಸ್ರುಗಳೇ ಗೊತ್ತಿಲ್ಲ ನಮ್ಗೆ ಅದ್ರದ್ದು. ಎಲ್ಲರೂ ಹೋದರೆ ಮಯನೀಸ್ ಅಂತೆ, ಅದೇನೋ ವೈಟಿಗಿರುತ್ತೆ, ಅದೇನೋ ಗೊತ್ತೇ ಇಲ್ಲ, ಅದೇನು ಅಂತಲೇ ಗೊತ್ತಿಲ್ಲ ನನಗೆ. ಒಂದೊಂದು ಹೇಳ್ತಾನೆ ನನ್ನ ಮಗ ಹೆಸ್ರುಗಳ್ನ, ಅದೇನಪ್ಪ ಅದು ಅಂತ ಕೇಳಿದ್ರೆ ಅಂದರೆ ಅವರು ಇವರು ರೂಢಿ ಮಾಡಿ ಮಡಗಿದ್ದಾರೆ ಅವನಿಗೆ. ಬಟ್ ನಾನು ನಿಜವಾಗ್ಲೂ ಹೇಳಬೇಕು ಅಂದರೆ ಅವನು ಮೂರು ನಾಲ್ಕು ವರ್ಷ ಆಗೋವರೆಗೂ ಡೈರಿ ಮಿಲ್ಕು ದೊಡ್ಡದು ಐದು ರೂಪಾಯಿ ಚಾಕ್ಲೇಟೇ ಅವ್ನು ನೋಡಿರಲಿಲ್ಲ. ದೊಡ್ಡ ದೊಡ್ಡ ಚಾಕ್ಲೇಟ್ ಅಂದ್ರೇನು ಅಂತಲೂ ಗೊತ್ತಿರಲಿಲ್ಲ ಅವನಿಗೆ. ಚಾಕ್ಲೇಟೇ ಕೊಡಿಸ್ತಾ ಇರಲಿಲ್ಲ ಅವನಿಗೆ, ಚಿಕ್ಕ ಚಿಕ್ಕ ಚಾಕ್ಲೇಟ್ ಕೊಡಿಸ್ತಾ ಇದ್ದಿದ್ದು. ಸೊ ಅವ್ನಿಗೆ ಏನೇನು ಗೊತ್ತಿಲ್ಲ. ಇವಾಗ ಇವಾಗ ಆ ಸಿಟೀಲಿ ಎಲ್ಲ ಪಳ್ಕೊಂಬಿಟ್ಟಿದ್ದಾನೆ. ಅದೇನೇನೋ ಹೇಳ್ತಾನೆ ಹೆಸರು, ಕೆ ಎಫ್ ಸಿ ಅಂತೆ ಅದೇನೇನೋ, ಅದರೊಳಗಡೆ ಉಪ್ಪಿಲ್ಲ ಖಾರ ಇಲ್ಲ, ಅದು ಎಂಥ ಚಿಕನ್ ತಿಂತದೋ ಅದು. ಆಮೇಲೆ ಚಿಕನ್ ಅಂದರೆ ಅವನು ಅಷ್ಟೊಂದು ತಿನ್ನಲ್ಲ, ಬಟ್ ಅದೇನೋ ಅದನ್ನು ತಿಂತಾನೆ ಕೆ ಎಫ್ ಸಿನ. ನಾನು ಬೈದೆ ಚೆನ್ನಾಗಿರಲ್ಲ ಅದು ತಿನ್ನಬಾರ್ದು ಅಂತೇಳಿ. ಮಕ್ಕಳು ಫುಡ್ಡು ಸ್ಟೈಲ್ ನೋಡಿ ಹೆಂಗೆ ಚೇಂಜ್ ಆಗಿದೆ. ನಾನು ಅಮ್ಮ ಆಗಿರೋಳು ಮುದ್ದೆ ತಿಂತೀನಿ, ನನ್ನ ಮಗ ಅದು ಎಂಥದ್ದೆಂಥದೋ ತಿಂತಾನೆ. ಅದಕ್ಕೆ ಅಂದರೆ ಇನ್ನೂ ಅಷ್ಟು ಅಪ್ಡೇಟ್ ಆಗಿಲ್ಲ ಹೇಳ್ಬೇಕು ಅಂದರೆ, ಎಲ್ಲ ಮಕ್ಕಳು ಥರ ಅಪ್ಡೇಟ್ ಇವನು ಇನ್ನೂ ಆಗಿಲ್ಲ. ತಿನ್ನೋದ್ರಲ್ಲಿ ಏನೇನೋ ವೆರೈಟಿ ಕೇಳ್ತಾರೆ ಇನ್ನೂ ಮಕ್ಕಳುಗಳು. ಬಟ್ ಪಿಜ್ಜಾ ಬರ್ಗರ್ ಅಂತ ಯಾವತ್ತೂ ನನ್ನ ಮಗ ತಿಂದಿಲ್ಲ. ಬಟ್ ಅದೇನೇನೋ ಕೇಳ್ತಾನೆ, ಅದೇನೋ ಕಲರ್ ಜ್ಯೂಸ್ಗಳು, ಅದು ಎಂಥದ್ದೆಂಥದೋ, ನನಗೆ ಅವೆಲ್ಲ ಹೆಸರುಗಳೇ ಗೊತ್ತಿರಲ್ಲ. ಏನಪ್ಪ ಹಂಗಂದರೆ ಅಂತ ಕೇಳ್ತೀನಿ ನಾನು ಅವನ್ನ. ಇರೋ ಬರೋ ಕಾರ್ ನೇಮ್ ಹೇಳ್ತಾನೆ, ಇರೋ ಬರೋ ಬೈಕ್ಗಳ ನೇಮ್ ಹೇಳ್ತಾನೆ, ಅದು ಏನೇನೋ ಹೇಳ್ತೈತೆ. ನನಗೆ ಅನ್ಕೋತೀನಿ ನಮ್ಮ ಕಾಲದಲ್ಲಿ ಏನೇನೋ ಇಲ್ಲ. ನಾವು ಪಿ ಯು ಸಿಗೆ ಹೋದ್ಮೇಲೆ ಬಟನ್ ಫೋನು ನಮ್ಮ ತಾತನ ನೋಡಿದ್ದು. ಬಟನ್ ಫೋನಿಂದ ಹೆಂಗೆ ಫೋನ್ ಮಾಡ್ಬೇಕಂತ ಗೊತ್ತಿರಲಿಲ್ಲ ನನಗೆ. ನನ್ನ ಮಗ ಇವಾಗಲೇ ಕೇಳ್ತಾನೆ, ಸ್ಕ್ರೀನ್ ಟಚ್ ಕೊಡಿಸು ಮಮ್ಮಿ ಫೋನು ಅಂತ ಕೇಳ್ತಾವನೆ. ಮೊನ್ನೆ ಬಟನ್ ಫೋನ್ ಕೊಡಿಸಿದ್ರೆ, ಮಮ್ಮಿ ಇದೇನು ವರ್ಕ್ ಆಗಲ್ಲ ಮಮ್ಮಿ, ಇದೇನು ಯೂಸ್ ಇಲ್ಲ ಅಂತ ನನಗೆ ಹೇಳ್ಕೊಡಕ್ಕೆ ಬರ್ತದೆ.
Hi hello good morning. ಇವತ್ತು ನೂರ ನಲ್ವತ್ತನೇ ದಿನದ ವ್ಲಾಗು. ಇವತ್ತು ಗುರುವಾರ. ಸೊ ಒಂದು ಇಂಪಾರ್ಟೆಂಟ್ ಕೆಲಸ ಇತ್ತು, ಬಟ್ ಆ ಕೆಲಸ ಸ್ವಲ್ಪ ಕೈ ಕೊಡ್ತು. ನಾಳೆ ಆ ಇಂಪಾರ್ಟೆಂಟ್ ಕೆಲಸ ಏನಂತ ಹೇಳ್ತೀನಿ, ಯಾಕಂದರೆ ನಾಳೆ ಅಲ್ಲಿಗೆ ಹೋಗ್ತಾಯಿದ್ದೀನಿ. ಸೊ ಅದರಿಂದ ನಾಳೆ ಹೇಳ್ತೀನಿ ಅದು ಏನಂತ. ಇವತ್ತು ಗುರುವಾರ, ಸೆಪ್ಟೆಂಬರ್ ನೈನ್ಟೀನ್ತು. ಸೊ ಇಂಪಾರ್ಟೆಂಟ್ ಕೆಲಸ ಏನಂತ ನಾಳೆ ವ್ಲಾಗಲ್ಲಿ ಗೊತ್ತಾಗುತ್ತೆ ನಿಮಗೆ. ಸೊ ಇವತ್ತು ಎಲ್ಲೂ ಹೋಗ್ತಾಯಿಲ್ಲ ಮನೆಯಿಂದ ಹೊರಗಡೆ. ರಿಂಕು ಜೊತೆ ಕೆಲಸ ಮಾಡಬೇಕು. ಅವನ ಪಾಡಿಗೆ ಅವನು ಕೆಲಸ ಮುಂದುವರಿಸಿರ್ತಾನೆ, ನನ್ನ ಪಾಡಿಗೆ ನಾನು ನನ್ನ ಕ್ಲೇ ವರ್ಕ್ನ ಮುಂದುವರಿಸ್ತೀನಿ. ಸೊ ಇವತ್ತು ಹೊಸ ಡಿಸೈನ್ಸ್ಗಳನ್ನ ಒಂದಷ್ಟು ಮಾಡ್ತಾಯಿದ್ದೀನಿ. ಯಾಕಂದರೆ ಆ ನಿನ್ನೆ ಆನ್ಲೈನ್ ಕ್ಲಾಸ್ ಕಂಪ್ಲೀಟ್ ಆಯಿತು. ಯಾಕಂದರೆ ಎರಡು ಕ್ಲಾಸು ಒಂದೇ ದಿನ ತಗೋಬಿಟ್ಟೆ. ಆಮೇಲೆ ಅವ್ರನ್ನ ಕೇಳಿ ತುಂಬ ಗ್ಯಾಪ್ ಆಗಿಬಿಡ್ತು, ಎರಡು ಕ್ಲಾಸು ಒಂದೇ ಸಾರಿ ಮಾಡಲಾ ಅಂತ. ಹಾಂ ಸರಿ ಮಾಡಿ ಅಂತ ಹೇಳಿದರು. ಒಳ್ಳೇದಾಯಿತು ನನಗೂ. ಇವತ್ತೇನೋ ಕೆಲಸ ಇತ್ತು ಅಂದ್ಕೊಂಡಿದ್ದೆ, ಆದರೆ ಆ ಕೆಲಸ ಇವತ್ತು ಆಗಲ್ಲ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಪರವಾಗಿಲ್ಲ ಬಿಡು, ನಿನ್ನೆ ಕ್ಲಾಸ್ ಮುಗಿಸಿದ್ದು ಒಳ್ಳೇದಾಯಿತು. ಇವತ್ತೊಂದಷ್ಟು ಕೆಲಸ ಮಾಡ್ಕೊಳ್ಳೋದಕ್ಕೆ, ನನ್ನ ಕೆಲಸ ಕ್ಲೇ ವರ್ಕ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಅನ್ಕೋಬೋದು. ಸೊ ಅದಕ್ಕೆ ಸ್ವಲ್ಪ ಕೆಲಸ ಮಾಡ್ಕೊಂಡು ಇಟ್ಕೊಂಡು ಕ್ಲೇ ವರ್ಕ್ಗಳನ್ನೆಲ್ಲ ನೆಕ್ಸ್ಟು ನಾಳೆ ಒಂದು ಇಂಪಾರ್ಟೆಂಟ್ ಕೆಲಸ ಅಂತ ಹೇಳಿದ್ನಲ್ಲ, ಸೊ ಅದ್ರ ಮೇಲೆ ಹೋಗ್ತಾಯಿದ್ದೀನಿ. ಸೊ ಅದು ನೋಡಿ, ಆ ವಿಡಿಯೋ ನೋಡಿದ್ಮೇಲೆ ಗೊತ್ತಾಗುತ್ತೆ ನಿಮಗೆ ನಾನೇನು ಕೆಲಸ ಮಾಡ್ತಾಯಿದ್ದೀನಿ ನೆಕ್ಸ್ಟ್ ಅಂತ.
ಹೊಸ ಮೋಲ್ಡು ಆ್ಯಕ್ಚುಲಿ ಇದು ಓಲೆಗೆ ಬರುತ್ತೆ ಸ್ಟಡ್ಡು, ಮತ್ತು ಇದು ಪೆಂಡೆಂಟಿಗೆ ಬರುತ್ತೆ. ಹೊಸ್ದಾಗಿ ಟ್ರೈ ಮಾಡಿದ್ದೀನಿ, ಬಟ್ ಇನ್ನೂ ಹೊಸ ಹೊಸ ಮೋಲ್ಡ್ ಇದ್ದಾವೆ, ಬಟ್ ನೋಡೋಕ್ಕೆ ಆಗ್ತಿಲ್ಲ, ಮಾಡೋಕ್ಕೆ ಕೆಲಸ ಗೊತ್ತಲ್ಲ ಎಷ್ಟು ಕೆಲಸಗಳು. ಆಮೇಲೆ ಹ್ಯಾಂಡ್ಮೇಡ್ ಆಗಿರೋದ್ರಿಂದ ಒಂದೊಂದು ಮಾಡೋಕ್ಕೂ ತುಂಬ ಟೈಮ್ ತಗೊಳುತ್ತೆ. ಅದಕ್ಕೆ ಬೆಳಗ್ಗೆಯಿಂದ ಇಷ್ಟು ಮಾಡಿದ್ದೀನಿ. ಈಗಾಗಲೇ ಮೂರು ಗಂಟೆ ಆಯ್ತಾ ಬಂತು, ಇನ್ನೂ ಹೊಟ್ಟೆಗೆ ಏನೂ ತಿಂದಿಲ್ಲ. ಯಾಕೋ ರಿಂಕೂನು ಬಡ್ಕೋತಾ ಇದ್ದಾನೆ. ಅವ್ನಿಗೊಂದು ಸ್ವಲ್ಪ ಹಾಲು ಹಾಕ್ಬಿಟ್ಟು ಅದ್ರ ಫುಡ್ ಹಾಕಿದ್ದೀನಿ. ಅದು ಡ್ರೈ ಫುಡ್ ಆಗಿರೋದ್ರಿಂದ ಸ್ವಲ್ಪ ಅವನಿಗೆ ಕಷ್ಟ ಆಗ್ಬೋದು.
ರಿಂಕು ಕಚ್ಚಿಬಿಡ್ತದ ಕಣ ಅವ್ನು, ಸರಿ ಇಲ್ಲ. ಏ ರಿಂಕು, ಆಚೆ ಎಸೆಯೋದ್ನ, ಸರಿ ಇಲ್ಲ ಕಣವನು, ತಿನ್ಬೇಡ ಅವನ್ನ. ಥೂ, ಎಲ್ಲಿಗೆ ಎತ್ಕೊಂಡಂತ ಗೊತ್ತಿಲ್ವಲ್ಲ. ರಿಂಕು, ಅದನ್ನು ತಿನ್ಬೇಡ ಕಣವನು, ಸರಿ ಇಲ್ಲ. ಅಯ್ಯೋ, ಅವನ ಮರಿಯಲ್ಲ ಅದು, ಅವನ ಮರಿಯಲ್ಲ ಅದು. ಅದೇನೋ ಹೇಳ್ತಾರೆ ಇದನ್ನು. ಏ ಅಮ್ಮು, ಏಯ್ ತಿನ್ಬೇಡ ಕಣೋ. ರಿಂಕು, ರಿಂಕು ತಿನ್ಬೇಡ್ದು, ಬಿಡು ಅವನ್ನ. ತೋ ಹೇಳಿ ಮತ್ತೆ ಕೇಳಲ್ವಲ್ಲ. ರಿಂಕು, ರಿಂಕು ಬಿಡು ಅದನ್ನ. ರಿಂಕು ತಿನ್ಬೇಡ್ದು ಕಣ ಅದನ್ನ, ತಿನ್ಬೇಡ್ದು. ಗುರ್ರಂತನಲ್ಲೋ, ಬಿಡು ಅವನ್ನ, ಸತ್ತೋಯ್ತಾನೆ. ನೀವು ಹೇಳಿ ಮತ್ತೆ ಕೇಳಲ್ವಲ್ಲ. ರಿಂಕು ಬಿಡು, ರಿಂಕು ಪ್ಲೀಸ್ ಬಿಟ್ಬಿಡು ಅವನ, ಬದಿಕಳ್ಳಿ. ಅವ್ವ ಗುರ್ರು ಅಂತ ಅವನಲ್ಲಪ್ಪ. ರಿಂಕು ಪ್ಲೀಸ್ ಬಿಟ್ಬಿಡು ಅದನ್ನ. ಅಯ್ಯೋ, ಹೇಳಿ ಮತ್ತೆ ಕೇಳ್ತಾ ಇಲ್ವಲ್ಲ. ಬಿಡು, ಸತ್ತೋದ.
ಹೇ ರಿಂಕು, ರಿಂಕು, ಅಪ್ಪು, ಓ ಕುರ್ರ ಅಂತಾನೆ. ಇದು ಹೆಂಗೋ ಬಂದ್ಬಿಟ್ಟೈತೆ ಮನೆ ಒಳಗಡೆ, ಹೆಂಗೆ ಬಂತು ಅಂತ ಗೊತ್ತಿಲ್ಲ.
ನಾನಿಲ್ಲಿ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾಯಿದ್ದೀನಿ. ಅದು ಆವರಾಣಿ ಮರಿ ಅಂತಾರಲ್ಲ, ಆ ಚಿಕ್ಕದು ಬಂದ್ಬಿಟ್ಟೈತೆ ಒಳಗಡೆ. ಹೆಂಗೆ ಬಂತು ಏನು ಕತೆ ನನಗೂ ಗೊತ್ತಿಲ್ಲ ಸರಿಯಾಗಿ. ಅದು ನನ್ನ ಕಾಲ ಹತ್ರನೇ ಹೋಗ್ತಾಯಿತ್ತು, ನಂಗೆ ಗೊತ್ತೇ ಆಗಿಲ್ಲ ಹೆಂಗೆ ಬಂತಂತ. ಆಮೇಲೆ ಇದನ್ನ ಹೆಂಗಪ್ಪ ಹಿಡಿಯೋದು ಅಂತ ಒಳ್ಳೆ ಟೆನ್ಷನ್ ತಗೊತಾ ಇದ್ದೆ. ಆಮೇಲೆ ರಿಂಕುಗೆ ತೋರಿಸ್ದೆ ಆವಾಗಲೇ, ಅವ್ನು ನೋಡಿಲ್ಲ. ಆಮೇಲೆ ನೋಡಿದರೆ ಅದು ಆ ಕಡೆಯಿಂದ ವಾಪಸ್ ಬರ್ತೈತೆ. ಆ ಬರೋ ಟೈಮ್ಗೆ ರಿಂಕು ಅಲ್ಲೇ ಅಡ್ಡ ಇದ್ದ, ಸಿಕ್ಕಾಕೊಂಡ್ಬಿಟ್ಟ ಅವನ ಕೈಗೆ. ಸಿಕ್ಕಾಕೊಂಬಿಟ್ರೆ ಇವಾಗ ಅದು ಬಾಯಲ್ಲಿ ಹಿಡ್ಕೊಂಡು ಹೋಗ್ಬಿಟ್ಟೈತೆ. ಯಪ್ಪ ಕಚ್ಚಿ ತಿಂತೈತೆ, ಬೇಡ ಬೇಡ ಅಂದ್ರೂ ಕೇಳ್ತಾ ಇಲ್ಲ ಅದು, ಗುರ್ರಂತಾನೆ ಕಿತ್ಕೊಳಕ್ಕೆ ಹೋದರೆ. ನಿನ್ನೆ ತಂದಿದ್ದ ಸೀತಾಫಲ ಕಾಯಿತು, ಇವಾಗ ಹಣ್ಣಾಗಿದೆ. ಯಾಕಂದರೆ ತುಂಬ ದಿನಗಳೇ ಆಗಿಬಿಟ್ಟಿದೆ, ದಿನಗಳೇನು ವರ್ಷನೇ ಆಯ್ತೇನೋ ಅನಿಸುತ್ತೆ ಈ ಹಣ್ಣು ತಿಂದು. ಅದಕ್ಕೆ ಇವಾಗ ಟೇಸ್ಟ್ ಮಾಡೋಣ. ಆ್ಯಕ್ಚುಲಿ ಇದನ್ನು ನಾನು ಅಪಾರ್ಟ್ಮೆಂಟಲ್ಲಿರುವಾಗ ಊರಿಂದ ಸ್ವಲ್ಪ ತರಿಸ್ಕೊಂಡು ಅಲ್ಲಿ ಸ್ವಲ್ಪ ಸೇಲು ಮಾಡಿದ್ದೀನಿ. ನಮ್ಮಪ್ಪ ಸ್ವಲ್ಪ ತಂದು ಕೊಟ್ಟಿದ್ದರು, ಆವಾಗ ಅಲ್ಲಿ ಸೇಲ್ ಮಾಡಿದ್ದೆ ಒಂದು ಸಾರಿ. ಆವಾಗ ಸಖತ್ತಾಗಿ ಹಣ್ಣಾಗ್ತಾಯಿದ್ದವು, ನಾನು ತಿಂತಾಯಿದ್ದೆ. ಅಂದರೆ ನನಗೆ ಇದು ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ಹಣ್ಣು ಎಷ್ಟೇ ತಿಂದರೂ ಏನೂ ಆಗ್ತಿರ್ಲಿಲ್ಲ, ಶೀತ ಗೀತ ಎಂಥದ್ದು ಆಗ್ತಿರ್ಲಿಲ್ಲ. ಶೀತ ಇರುವಾಗ ಕೂಡ ತಿಂತಾಯಿದ್ದೆ ಇದನ್ನು. ಕೆಲವೊಬ್ರು ಇದನ್ನು ತಿಂದರೆ ಶೀತ ಆಗಿಬಿಡುತ್ತೆ ಅಂತ ತಿನ್ನಲ್ಲ, ಒಬ್ಬೊಬ್ಬರು ಬಾಡಿಗೆ ಒಂದೊಂದು ಥರ ಇರುತ್ತೆ. ಬಟ್ ನನ್ನ ಬಾಡಿಗೆ ಏನೂ ಆಗೋಲ್ಲ, ಜಾಸ್ತಿನೇ ತಿಂತೀನಿ ಇದನ್ನು, ತುಂಬ ಇಷ್ಟ. ಬಟ್ ಹುಳ ಇದೆಯೇನೋ ನೋಡ್ಕೊಂಡು ತಿನ್ನಬೇಕು, ಯಾಕಂದರೆ ಒಂದೊಂದು ಸಾರಿ ಹುಳ ಆಗಿರ್ತವೆ ಇವೆಲ್ಲ. ಮಕ್ಳಿಗೆ ಕೊಡುವಾಗ ಅದರಲ್ಲೂ ಸರಿಯಾಗಿ ನೋಡ್ಕೊಡ್ಬೇಕು, ಬಿಳಿ ಹುಳಗಳು ಅದು ಕಾಣಿಸಲ್ಲ ಮಾಡಲ್ಲ. ಕಾಯಿಸ್ಕೋಬೇಕು. ಕೆಟಲಲ್ಲಿ ನೀರು ಹಾಕಿದ್ದೀನಿ, ಕ್ಲೇ ವರ್ಕ್ ಮಾಡಿಬಿಟ್ಟು ಇಲ್ಲಿಟ್ಟಿದ್ದೀನಿ. ಇಷ್ಟು ವರ್ಕು ಬೆಳಗ್ಗೆಯಿಂದ ಮಾಡಿದ್ದಾಯ್ತಪ್ಪ. ಟೈಮ್ ಆಗಲೇ ಐದುವರೆ ಆಗಿಬಿಟ್ಟೈತೆ, ಸ್ವಲ್ಪ ರೆಸ್ಟ್ ಮಾಡಬೇಕು. ಆಮೇಲೆ ಇವನು ರಿಂಕು ಉಳಿಸ್ಬಿಡ್ತಾನೆ. ರಿಂಕು ಎಲ್ಲಿದೆಯಾ? ಕ್ಲೇ ವರ್ಕ್ನ ಉಳಿಸ್ಬಿಡ್ತಾನೆ, ಅದಕ್ಕೆ ಇಲ್ಲಿ ತಂದ್ಬಿಟ್ಟು ಅಡುಗೆ ಮನೇಲಿ ಇಟ್ಟಿದ್ದೀನಿ. ಅವ್ನಿಗೆ ಗೊತ್ತಲ್ಲ ಮತ್ತೆ ತೀಟೆ ತಿಮ್ಮಣ್ಣ ಹಾಲು ಕುಡಿತಾವನೆ. ಬೆಳಗ್ಗೆ ತಾನೇ ಎಲ್ಲ ಎತ್ತಿ ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಮಾಡಿದ್ದೆ. ಮತ್ತು ಅದು ಯಾವುದೋ ಇದು ಬಂದ್ಬಿಟ್ಟೈತೆ ಅಂತ ಅಲ್ಲೆಲ್ಲ ಉಳಿಸ್ಬಿಟ್ಟೆ ನಾನೇನೆ. ಆ ಪಲ್ಲಿ ಥರ, ಪಲ್ಲಿನೂ ಅಲ್ಲ ಅದು, ಹಾವಿನ ಮರಿನೋ ಹಾವ್ರಾಣಿ ಮರಿ, ಹಾಂ ಅದು ಬಂದ್ಬಿಟ್ಟಿತ್ತಲ್ಲ, ಅದು ಬಂದಾಗ ಅಲ್ಲೆಲ್ಲ ಉಳಿಸ್ಬಿಟ್ಟೆ ನಾನೇನೆ. ಮತ್ತೆ ಎಲ್ಲ ಅರ್ಧ ಬರ್ಧ ಎತ್ತಿಕ್ಕಿದ್ದೀನಿ, ಇನ್ನೊಂದಷ್ಟು ಅಲ್ಲಿ ಬಿದ್ದವೆ, ಇವನೊಂದಷ್ಟು ಆಟ ಆಡಿದ್ದಾನೆ. ಆಮೇಲೆ ಪೇಪರೆಲ್ಲ ಅಲ್ಲಿ ಬಿದ್ದಿತ್ತಾ, ಆ ಪೇಪರ್ ಸಂದಿಲಿ ಹೋಗ್ಬಿಟ್ಟಿತ್ತು ಅದು. ಆಮೇಲೆ ಇನ್ನೂ ಐತೇನೋ ಅಂತ ಹೋಗಿ ಹೋಗಿ ನಾವು ಹುಡುಕ್ತಾವನೆ ಅವನು, ಹುಡುಕಿ ತಿನ್ನೋಣ ಅಂತ. ಆಮೇಲೆ ಬುದ್ಧಿವಂತ ಆಗ್ಬಿಟ್ಟಿದ್ದಾನೆ ಇವಾಗ ನಮ್ಮ ರಿಂಕು. ರಿಂಕು ರಿಂಕು ಇಲ್ಲಿ ನೋಡು, ನೋಡಿ ಆಟ ಆಡ್ತಾ ಇದ್ದಾನೆ. ರಿಂಕು ಎಷ್ಟು ಬುದ್ಧಿವಂತ ಆಗಿದ್ದಾನೆ ಅಂದರೆ, ಒಂದೇ ದಿನ ಬಟ್ಟೆ ಸ್ಟ್ಯಾಂಡಲ್ಲಿ ಗಲೀಜು ಮಾಡಿದ್ದಿದ್ದು, ಎರಡನೇ ದಿನಕ್ಕೆ ರೆಸ್ಟ್ ರೂಮ್ಗೆ ಹೋಗೋದನ್ನ ಕಲ್ತ್ಕೊಬಿಟ್ಟಿದ್ದಾನೆ. ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ನಿಜವಾಗ್ಲೂ ಕಣ್ಣಿಗೆ ಕಾಣಂಗೆ ಎಲ್ಲಾದರೂ ಮಾಡಿದ್ರೆ ಕ್ಲೀನ್ ಮಾಡ್ಬೋದು. ನಾನಿರೋ ಸಿಚುವೇಶನ್ಗೆ ಅವನೆಲ್ಲಾದರೂ ಬಟ್ಟೆಗಳಲ್ಲಿ ಎಲ್ಲೋ ದೂರ ಇರೋ ಪ್ಲೇಸ್ಗಳಲ್ಲಿ ಮಾಡಿಬಿಟ್ರೆ ಕಣ್ಣಿಗೆ ಕಾಣದೇ ಇರೋದು, ನಾನು ಹೋಗೋಕ್ಕಾಗದೇ ಇರೋ ಜಾಗದಲ್ಲಿ ಮಾಡಿಬಿಟ್ರೆ ಕಷ್ಟ ಆಗ್ತಾಯಿತ್ತು ನನಗೆ ಕ್ಲೀನ್ ಮಾಡೋದಕ್ಕೆ. ಬಟ್ ಅವನಿಗೆ ಏನು ಅರ್ಥ ಆಯಿತೋ ಗೊತ್ತಿಲ್ಲ, ನಿಜವಾಗ್ಲೂ ಅವ್ನು ಎಷ್ಟು ಹೊಂದ್ಕೊಂಡಿದ್ದಾನೆ ಅನ್ನೋಕ್ಕೆ ಇದೇ ಒಂದು ರೀಸನು.
ಕೆಲವೊಬ್ಬರೆಲ್ಲ ಕಮೆಂಟ್ ಹಾಕಿದ್ರು, ಅವನೆಲ್ಲಾದರೂ ಗಲೀಜು ಮಾಡಿದ್ರೆ ನಿಮಗೆಲ್ಲ ಹೆಂಗೆ ಮಾಡೋಕ್ಕಾಗುತ್ತೆ, ಅವನನ್ನು ತಂದು ಸಾಕೊಂಡಿದ್ದೀರಾ ಅಂತ. ಬಟ್ ಅವನಿಗೆ ಅರ್ಥ ಆಗ್ಬಿಟ್ಟಿದೆ ಅದು. ನನ್ನ ಸಿಚುವೇಶನ್ ಅವ್ನಿಗೆ ಎಷ್ಟು ಚೆನ್ನಾಗಿ ಅರ್ಥ ಆಗಿದೆಯೋ ಗೊತ್ತಿಲ್ಲ. ಕರೆಕ್ಟಾಗಿ ರೆಸ್ಟ್ ರೂಮ್ಗೆ ಹೋಗ್ಬಿಟ್ಟು ಅಲ್ಲೇ ಮೂಸಿ ಮೂಸಿ ನೋಡಿ ಹೋಗ್ಬಿಟ್ಟು ಮಾಡಿಬಿಟ್ಟು ಆಮೇಲೆ ಕಾಲಲ್ಲಿ ಕೆರಿತಾ ಇರ್ತಾನೆ ಹೋಗಿ, ಮಣ್ಣು ಎತ್ತಾಕ್ತಾರಲ್ಲ ಆ ಥರ. ಆಮೇಲೆ ಮಣ್ಣಲ್ಲಿ ಸಿಗಲ್ಲ ಬಾರಪ್ಪ ಅಂತ ಓಡಿಸ್ಕೊಂಡು ಬರ್ತೀನಿ ನಾನು ಅವನನ್ನು. ಬಟ್ ಅಲ್ಲೇ ಹೋಗಿ ಮಾಡ್ತಾನೆ. ಮತ್ತು ನಾನು ಪೇಪರಲ್ಲಿ ಎತ್ತಾಕಿ ನೀಟ್ ಮಾಡಿ ತೊಳಿತೀನಿ ಒಂದು ಸಾರಿ. ಏನು ಅಂದರೆ ಇಲ್ಲಿ ಒಂದಿಷ್ಟು ಗಲೀಜು ಮಾಡಲ್ಲ ಮನೆ ಒಳಗಡೆ, ತುಂಬ ನೀಟಾಗಿ ಮನೇನ ಮೇಂಟೈನ್ ಮಾಡ್ತಾನೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾನೆ, ಜಿಲ್ಲೆಯಿಂದ ಹಿಡಿದು ಎಲ್ಲರೂ ನೋಡ್ಕೊಂಡು ನೋಡ್ಕೊಂಡು ಕ್ಲೀನ್ ಮಾಡ್ತಿದ್ದಾನೆ. ಚೆನ್ನಾಗಿ ಆಟನೂ ಆಡ್ತಿದ್ದಾನೆ. ಬಟ್ ನಿಜವಾಗ್ಲೂ ಅವ್ನು ಇರೋದಕ್ಕೆ ಎಷ್ಟು ಟೈಮ್ ಹೋಗ್ತಿದೆ, ಮತ್ತು ಏನೋ ಒಬ್ಬರು ಮನೇಲಿ ಮನುಷ್ಯ ಇದ್ದಷ್ಟು ಖುಷಿ ಆಗ್ತಿದೆ ನನಗೆ ಅವನಿರೋದು. ಅವ್ನು ಮಾತಾಡಲ್ಲ ಅಷ್ಟೇ, ಬಟ್ ನಾನು ಮಾತಾಡ್ಸ್ತಾ ಇರ್ತೀನಿ ಅವನನ್ನು, ಅವಾಗ ಅವಾಗ ರೆಸ್ಪಾನ್ಸ್ ಮಾಡ್ತಾ ಇರ್ತಾನೆ. ನಿಜವಾಗ್ಲೂ ಅವನಿರೋದು ತುಂಬ ಖುಷಿ. ಆಮೇಲೆ ನಾನು ಹೊರಗಡೆ ಹೋದರೂ ಅಷ್ಟೇ, ಅವನು ಕೂಗೋದು ಅರ್ಚೋದು ಏನೂ ಮಾಡಲ್ಲ, ಆರಾಮಾಗಿ ಮಲಗಿರ್ತಾನೆ ನಾನು ಬರೋವರೆಗೂ. ನಾನು ಬಂದಾದಮೇಲೆ ಮಿಯಾವ್ ಅಂತ ಬರ್ತಾನೆ ನಿಧಾನಕ್ಕೆ ಬಡ್ಕೊಂಡು. ರಾತ್ರಿ ಹೊತ್ತು ಅಷ್ಟೇ ಅದು ಬಡ್ಕೊಳ್ಳಲ್ಲ, ಬಟ್ ತೀಟೆ ಮಾಡುತ್ತೆ, ಕಾಲಲ್ಲಿ ಪರ್ಚೋದು ಎಲ್ಲ ಮಾಡೋದು ಈ ಥರ ಮಾಡ್ತಾನೆ. ಬಟ್ ನಿಜವಾಗ್ಲೂ ಅಷ್ಟು ಏನೂ ಇದು ಮಾಡಲ್ಲ. ಬಟ್ ತೀಟೆ ಮಾಡೋದೊಂದು ಬಿಡ್ತಾನೆ ಅಂದರೆ ಬೇರೆದು ಇನ್ನೇನು ಇಲ್ಲ. ಅವನು ಜಾಸ್ತಿ ಕೂಕೊಳ್ಳೋದು, ಸೌಂಡ್ ಮಾಡೋದು ಈ ಥರ ಎಲ್ಲ ಮಾಡಲ್ಲ. ಸೊ ಅದು ಬೆಸ್ಟು. ನಂಗೆ ಚೆನ್ನಾಗಿ ಹೊಂದ್ಕೊಬಿಟ್ಟಿದ್ದಾನೆ, ತುಂಬ ಇಷ್ಟ ಆಗ್ಬಿಟ್ಟಿದ್ದಾನೆ. ಯಾಕೋ ಗೊತ್ತಿಲ್ಲ, ಇಷ್ಟು ದಿನ ನಿಜವಾಗ್ಲೂ ನನ್ನ ಲೈಫಲ್ಲಿ ಬೆಕ್ಕು ಸಾಕಿದ್ದೇ ಇಲ್ಲ. ನಾವೆಲ್ಲ ಅವಾಗ ಹಸುಗಳು ಸಾಕ್ತಾಯಿದ್ವಲ್ಲ, ಹಾಲು ಇಟ್ಟರೆ ಬಂದು ಕುಡ್ಕೊಂಡು ಹೋಗ್ಬಿಡ್ತಾಯಿತ್ತು. ಕಾಳಬೇಕು ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತಿದ್ದೋ, ಬೆಕ್ಕಳು ಕಂಡ್ರೆ ಆಗ್ತಾಯಿರಲಿಲ್ಲ ನಮಗೆ. ಆ್ಯಕ್ಚುಲಿ ತುಂಬ ಮನೆಗಳಲ್ಲಿ ಇದೇ ನಡೆಯುತ್ತೆ, ಯಾಕಂದರೆ ಅದು ಬಂದು ಕದ್ದು ಬೆಕ್ಕು ಹಾಲು ಕುಡ್ಕೊಂಡು ಹೋಗ್ಬಿಡುತ್ತಲ್ಲ, ಅದಕ್ಕೆ ಆ ಬೆಕ್ಕು ಕಂಡ್ರೆ ಆಗಲ್ಲ ಕೆಲವೊಬ್ರಿಗೆ. ಬಟ್ ನಮಗೂ ಅಷ್ಟೇ, ಮೊದಲೆಲ್ಲ ನಾವೇನು ಬೆಕ್ಕು ಸಾಕಿಲ್ಲ, ಏನೂ ಇಲ್ಲ. ಬಟ್ ಅದೇನೋ ಈ ಸಿಟಿ ಲೈಫ್ಗೆ ಹೊಂದ್ಕೊಂಡಾಗ ಮನುಷ್ಯರಿಗಿಂತ ಮೂಕ ಪ್ರಾಣಿಗಳೇ ಬೆಸ್ಟ್ ಅಂತ ಅನಿಸ್ಬಿಟ್ಟಿದೆ. ಮೊದಲೆಲ್ಲ ಮೂಕ ಪ್ರಾಣಿಗಳನ್ನ ಚೆನ್ನಾಗಿ ಸಾಕ್ತಾಯಿದ್ದೋ, ಮಾತು ಬರದೇ ಇರೋನ ಕುರಿ, ಮೇಕೆ, ಹಸು ಎಲ್ಲ ಸಾಕಿದ್ದೀವಿ ನಾವು. ಬಟ್ ಚೆನ್ನಾಗಿರ್ತಿತ್ತು ಲೈಫ್ ಅವಾಗೂ. ಬಟ್ ಏನಂದರೆ ಈ ಸಿಟಿಗೆ ಬಂದಾದಮೇಲೆ ಅವುಗಳ ಜೊತೆ ಇರೋ ಬಾಂಧವ್ಯ ಎಲ್ಲ ಹೋಗ್ಬಿಡ್ತು. ಬಟ್ ಒಂದೊಂದು ಸಾರಿ ನೆನಪಾಗುತ್ತೆ, ಇದನ್ನೆಲ್ಲ ಸಾಕಿದ್ದು ನಾವು ಅಂತ. ಅದಕ್ಕೆಲ್ಲ ಒಂದೊಂದು ಹೆಸ್ರಿಡ್ತಾಯಿದ್ದೋ, ಆ ಹೆಸ್ರು ಕರೆದ್ರೆ ಸಾಕು ಅವು ತಿರುಗಿ ನೋಡ್ತಾಯಿದ್ದವು, ಆಮೇಲೆ ಸೌಂಡ್ ಮಾಡ್ತಾಯಿದ್ದವು. ನಂಗೆ ಮೇಕೆಗಳಂದರೆ ತುಂಬ ಇಷ್ಟ. ಮೇಕೆ ಮರಿಗಳಂದರೆ ಯಾರ ಮನೇಲಾದರೂ ಮೇಕೆ ಮರಿ ಹಾಕ್ಬಿಟ್ರೆ ಸಾಕು, ಹೋಗ್ಬಿಡೋದು ಅವ್ರ ಮನೆಗೆ, ಹೋಗ್ಬಿಟ್ಟು ಆಟ ಆಡ್ಸ್ಕೊಂಡು ಕೂತಿರೋದು. ಆಮೇಲೆ ಯಾರ್ದಾದ್ರೂ ಮಕ್ಕಳು ಅಷ್ಟೇ, ಚಿಕ್ಕ ಮಕ್ಳುಗಳು ಯಾರ್ದಾದ್ರೂ ಮನೇಲಿ ಹುಟ್ಟಿದಾವೆ ಅಂತ ಗೊತ್ತಾಗ್ಬಿಟ್ರೆ ಸಾಕು ನಮಗೆ, ನನಗೆ ಅದರಲ್ಲೂ. ಯಾಕಂದರೆ ನಾನಂತೂ ಮಕ್ಳುಗಳ್ನ ತುಂಬ ಇಷ್ಟಪಡ್ತೀನಿ, ಚಿಕ್ಕ ಚಿಕ್ಕ ಮಕ್ಳುಗಳ್ನ. ಅವ್ರ ಮನೇಲಿ ಆಟ ಆಡ್ಸ್ಕೊಂಡು ಇದ್ಬಿಡೋದು ಬೆಳಗ್ಗೆ ಸಾಯಂಕಾಲದವರೆಗೂ. ನಮ್ಮಮ್ಮ ಯಾರನ್ನಾದರೂ ನನ್ನ ಮಗಳೆಲ್ಲಿ ಹೋದ್ಲು ಅಂತ ಕೇಳಿದ್ರೆ, ಇನ್ನೇನು ಮಗು ಹುಟ್ಟಿದೆಯಲ್ಲ ಅವ್ರ ಮನೇಲಿ ಇರ್ತಾಳೆ ಹೋಗಿ, ಅಲ್ಲಿ ಮೇಕೆ ಮರಿ ಹಾಕಿತ್ತಲ್ಲ, ಕುರಿ ಮರಿ ಹಾಕಿತ್ತಲ್ಲ, ಅವ್ರ ಮನೇಲಿ ಇರ್ತಾಳೆ ಹೋಗಿ ಹೋಗಿ ಅಂತ ಹೇಳೋರಂತೆ. ಅಂದರೆ ಅಷ್ಟು ಸಾಕು ಪ್ರಾಣಿಗಳು ಅಷ್ಟು ಇಷ್ಟ ಆಗ್ಬಿಟ್ಟು ಸಾಕ್ತಾ ಇದ್ದಿದ್ದು. ಬಟ್ ನಿಜವಾಗ್ಲೂ ಮಾತು ಬರದೇ ಇರೋವಂಥ ಪ್ರಾಣಿಗಳು ಅಷ್ಟು ಇಷ್ಟ ಆಗ್ಬಿಡ್ತವೆ ಬೇಗ. ಅವು ಎಷ್ಟು ಚೆನ್ನಾಗಿ ಹೊಂದ್ಕೊಬಿಡ್ತವೆ ಅಂದರೆ.
ಈ ಮೂಕ ಪ್ರಾಣಿಗಳಿಗೆ ಬಂದರೆ ಇನ್ನೊಂದು ಇನ್ಸಿಡೆಂಟ್ ಹೇಳಬೇಕು. ನನಗೆ ಒಂದು ಮೂರು ತಿಂಗಳು ಪ್ರೆಗ್ನೆನ್ಸಿಲಿ ತುಂಬ ವಾಮಿಟ್ ಅಂದರೆ ವಾಮಿಟು. ಯಾರ್ದೋ ಮನೆಗೆ ಹೋಗಿರ್ತೀವಿ, ರಿಲೇಟಿವ್ ಮನೆಗೆ. ಆ ರಿಲೇಟಿವ್ ಮನೆಗೆ ಹೋದಾಗ ಅವರು ಹಳ್ಳಿ ಸೈಡಲ್ವಾ, ಮೇಕೆ ಸಾಕಿರ್ತಾರೆ. ಆ ಮೇಕೆ ಮರಿ ತುಂಬ ಚಿಕ್ಕದು. ನನಗೆ ವಾಮಿಟಿಂಗು, ಊಟ ಏನೂ ಸೇರ್ತಾ ಇರಲಿಲ್ಲ. ಅವ್ರ ಮನೇಲಿ ಸುಮ್ಮನೆ ಒಂದು ವಾರ ಇರೋಣ ಅಂತ ಹೋಗಿದ್ದೆ. ಹೋದರೆ ಆ ಮೇಕೆ ಮರಿನ ಕರ್ಕೊಬರೋದು, ಪಕ್ಕದಲ್ಲಿ ಮಲಗಿಸ್ಕೊಳ್ಳೋದು, ಮಲಗಿಸಿ ಮಲಸ್ಕೊಂಡು ಮಲಸ್ಕೊಂಡು ಅದೇನು ಮಾಡಿಬಿಡ್ತು, ದಿನಾಗ್ಲೂ ಅಭ್ಯಾಸ ಆಗ್ಬಿಡ್ತು. ಆದ್ರೆ ಅಮ್ಮನ ಬಿಟ್ಬಿಟ್ಟು ನನ್ನ ಹತ್ರ ಬಂದು ಮಲ್ಕೊಳ್ಳೋದು. ಆಮೇಲೆ ನನ್ನ ಬೆಂಗಳೂರಿಗೆ ಬರ್ಬೇಕಾದ್ರೆ ಅವ್ರು ಹೇಳಿದರು, ತಗೊಂಡೋಗ್ಬಿಡಿ ಇದು ನಾನು ನಿಮ್ಗೆ ತುಂಬ ಅಡ್ಜಸ್ಟ್ ಆಗಿಬಿಟ್ಟಿದೆ ಅಂತ. ಅಯ್ಯೋ ದೇವರೇ, ಬೆಂಗಳೂರಲ್ಲಿ ತಗೊಬಂದು ನಾನೇನು ಅದನ್ನು ಸೊಪ್ಪು ಎಲ್ಲ ಎಲ್ಲಿಂದ ತಂದಾಕಲಿ, ಹುಲ್ಲೆಲ್ಲಿಂದ ತಂದಾಕಲಿ ಅಂದ್ಬಿಟ್ಟು, ಬೇಡ ನನಗೆ ಬೆಂಗಳೂರಲ್ಲಿ ಸಾಕೋಕ್ಕಾಗುತ್ತಾ ಅಂತ ಕೇಳಿದೆ. ಆಮೇಲೆ ನಾನು ಬಂದಾದಮೇಲೆ ಅವ್ರ ಹತ್ರ ರೂಢಿ ಆಯ್ತಂತೆ ಅದು. ಅಡುಗೆ ಮನೆಗೆ ಹೋಗೋದು, ಅವ್ರು ಎಲ್ಲೋದ್ರು ಅವ್ರ ಹಿಂದೆ ಬಾಲ ಇಟ್ಕೊಂಡು ಓಡಾಡೋದು, ಸೀರೆ ಸೆರಗು ಹಿಡ್ಕೊಂಡು ಓಡಾಡೋದಂತೆ. ಅವರು ನೆನಪಿಸ್ಕೊಂಡಾಗೆಲ್ಲ ಫೋನ್ ಮಾಡಿ ಹೇಳೋರು ನನಗೆ, ನಿನ್ನ ಸಾಕಿರೋ ಮೇಕೆ ಮರಿ ಯಾವಾಗೂ ನನ್ನ ಹಿಂದೆ ಓಡಾಡೋಂಗಾಗಿದೆ ಇವಾಗ ಅಂತ. ಬಟ್ ಅದು ನಂಗೆ ನಿಜ ಇವಾಗಲೂ ನೆನಪಾಗುತ್ತೆ. ಅಷ್ಟು ಮೂಕ ಪ್ರಾಣಿಗಳನ್ನ ತುಂಬ ಇಷ್ಟಪಟ್ಟು ಪ್ರೀತಿಸ್ತೀನಿ ನಾನು. ಅಷ್ಟು ಅಡ್ಜಸ್ಟು ಆಗ್ಬಿಡ್ತಾವೆ ನನ್ನ ಜೊತೆ. ಇವನಂತೂ ತುಂಬ ಅಡ್ಜಸ್ಟ್ ಆಗ್ಬಿಟ್ಟು.
ಇಲ್ಲಿ ನೋಡಿ ಗುಮ್ಮಣ್ಣ ಮಲ್ಕೊಂಡವನು ಇವಾಗ. ಇಷ್ಟೊತ್ತಲ್ಲಿ ಮಲ್ಕೊಳ್ಳೋದು, ಆಮೇಲೆ ರಾತ್ರಿಯಲ್ಲಿ ಎದ್ಬಿಟ್ಟು ಎದ್ಬಿಟ್ಟು ನನಗೆ ನಿದ್ದೆ ಮಾಡಬೇಡ ನಿದ್ದೆ ಮಾಡಬೇಡ ಅಂತ ಟಾರ್ಚರ್ ಕೊಡೋದು. ನೋಡಿ ಈಗ ಟೈಮ್ ಕರೆಕ್ಟಾಗಿ ಏಳು ಕಾಲು. ಏಳು ಕಾಲಲ್ಲಿ ಎಲ್ಲ ಚೆನ್ನಾಗಿ ನಿದ್ದೆ ಹೊಡಿತಾವನೆ. ಡೈ ಎದೋಳೋ ಎದೋಳೋ ತಿಮ್ಸು ಎದೋ ತಿಮ್ಚು ಎದೋ. ನೋಡಿ ಎದ್ದು ಎಬ್ರಿಸರು ಎದೊಳ್ತಾ ಇಲ್ಲ. ಎದ್ದೋಳದಿ ಎದ್ದೋಳು, ರಾತ್ರಿಯಲ್ಲೇ ಎದ್ದಿರ್ತೀಯ, ನನಗೆ ಟಾರ್ಚರ್ ಕೊಡ್ತೀಯ, ಎದ್ದೋಳು. ಯಪ್ಪ ದೇವ್ರೆ ಎದ್ದೋಳು. ನಾನು ಇವಾಗ ನಿಂಗೆ ಟಾರ್ಚರ್ ಕೊಡ್ತೀನಿ. ನನಗೆ ನೀನು ಟಾರ್ಚರ್ ಕೊಡ್ತೀಯಲ್ಲ, ನಿನಗೆ ನಾನು ಟಾರ್ಚರ್ ಕೊಡ್ತೀನಿ. ಕುಚ್ ಕುಚ್ ಕುಚು ಎದೋ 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 ಎದೋ. ನಿನ್ಗೆ ನೋಡು ಹೆಂಗಾಯ್ತದೆ, ನನಗೂ ಹಂಗೆ ಆಗೋದು. ನಿನ್ಗೆ ಹೆಂಗಾಯ್ತದೆ ನೋಡು, ನಿದ್ದೆ ಮಾಡೋ ಎಬ್ರಿಸ್ರೆ ಹೆಂಗಾಯ್ತದೆ ನಿನಗೆ, ಮತ್ತು ನಂಗೂ ಹಂಗೆ ಆಗೋದು. ಮಲ್ಕೊ, ನಿನಗೆ ಟಾರ್ಚರ್ ಕೊಟ್ಟು ಕೊಟ್ಟು ಹಿಂಗೆ ಎಬ್ರಿಸ್ತೀನಿ, ಹಿಂಗೆ ಹಿಂಗೆ ಎಬ್ರಿಸ್ತೀನಿ.
ಮಲ್ಕೊಂಡೆ ಇಷ್ಟು ಬೀಡ್ ಮಾಡಿದೆ ಇವಾಗ. ಈಗ ಎದ್ದು ಸ್ನಾನಕ್ಕೆ ಗೀಸರ್ ಆನ್ ಮಾಡಬೇಕು. ನಾಳೆ ಒಂದು ಕೆಲಸ ಇದೆ ಅನ್ನಲ್ಲ, ಸ್ನಾನ ಮಾಡ್ಕೊಂಡು ಹೋಗಬೇಕು. ಇವತ್ತು ನೈಟೇ ಮಾಡ್ಕೊಂಡು ಮಲ್ಕೊಬಿಡ್ತೀನಿ, ಆರಾಮಾಗಿ ನಿದ್ದೆನೂ ಬರುತ್ತೆ. ಇಲ್ಲೇ ಒಂದಷ್ಟು ಮೆಟೀರಿಯಲ್ ಇಟ್ಕೊಂಡಿದ್ದೀನಿ. ಈ ತೇವದ ಬಟ್ಟೆ ಇದ್ರೊಳಗೆ ಮಾಡಿ ಇಟ್ಕೊಂಡ್ರೆ ತುಂಬ ತೇವದ ಥರನೇ ಇರುತ್ತೆ, ಬೇಗ ಬೀಡು ಒಣಗಲ್ಲ, ಅದಕ್ಕೆ ಇಟ್ಟಿರ್ತೀನಿ. ಸೊ ಇವಾಗ ಬೀಡು ಮೆಜರ್ಮೆಂಟ್ ತೆಗ್ದಿರೋದೆಲ್ಲ ಖಾಲಿಯಾಗಿದೆ. ಇದನ್ನ ಒಣಗಕ್ಕೆ ಇಟ್ಬಿಟ್ಟು ಇನ್ನೊಂದು ಸ್ವಲ್ಪ ಬೀಡುಗೆ ಮೆಜರ್ಮೆಂಟು ತೆಕ್ಕೊಂಡು ಇಟ್ಕೊತೀನಿ. ನಿದ್ದೆ ಮಾಡಿದಾಯ್ತೇನಪ್ಪ? ಇವನು ಚೆನ್ನಾಗಿ ಇಷ್ಟೊತ್ತು ನಿದ್ದೆ ಮಾಡಿಬಿಡೋದು, ರಾತ್ರಿಯಲ್ಲೇ ಎದ್ದಿರೋದು. ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಹನ್ನೊಂದು ಗಂಟೆ ಆಗಿಬಿಟ್ಟಿದೆ. ಸಾಂಬಾರಿತ್ತು, ಅದಕ್ಕೆ ಮುದ್ದೆನೂ ಮತ್ತು ಸೌತೆಕಾಯಿ ಕೊಟ್ಟಿದ್ದಾರೆ.
ಬೇಗ ಬೇಗ ಅನ್ಕೋತೀನಿ, ಬೇಗ ಆಗಲ್ಲ ಕೆಲಸ, ಏನು ಮಾಡೋದು. ಸ್ನಾನ ಮಾಡೋಕ್ಕೋದ್ರೂ ಒನ್ ಅವರ್ ಒಂದೂವರೆ ಅವರ್ ಬೇಕು, ಯಾಕಂದ್ರೆ ನೀಟಾಗಿ ಸ್ನಾನ ಮಾಡಬೇಕು. ಒಂದು ವೀಲ್ ಚೇರಿಂದ ಚೇರಿಗೆ ಶಿಫ್ಟ್ ಆಗು, ಅಲ್ಲ ಅದು ಎತ್ಕೋ ಇದು ಇಲ್ಲಿ ಎತ್ಕೋ ಅಂದರೆ ನಿಧಾನಕ್ಕೆ ಸ್ನಾನ ಮಾಡಬೇಕು. ಯಾಕಂದರೆ ಬಿದ್ದೋಗ್ಬಿಟ್ರು ಕಷ್ಟ, ಅಲ್ಲಿ ಚಿಕ್ಕ ಚೇರ್ ಥರ ಐತೆ ಅದು. ಸೊ ಬಿದ್ದೋದ್ರೂ ಕಷ್ಟ, ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಂಡು ಬರಬೇಕು. ಅದಕ್ಕೆ ಅರ್ಜೆಂಟ್ಗೆ ಏನೂ ಮಾಡೋಕ್ಕಾಗಲ್ಲ ನಾವು, ಎಲ್ಲ ನಿಧಾನಕ್ಕೆ ಮಾ ನಿಧಾನಕ್ಕೆ ಮಾಡಿದ್ರೇ ಬೆಟರು. ಆಮೇಲೆ ಬಿದ್ದರೆ ಇದ್ರೆ ಯಾರು ನೋಡ್ತಾರೆ, ಇರೋದೊಬ್ಳು.
ಪಾತ್ರೆ ಇದ್ದಾವೆ ಒಂದಿಷ್ಟು, ತೊಳೆದ್ಬಿಟ್ಟು ಮಲ್ಕೊಳ್ಳೋಣ. ಬೆಳಗ್ಗೆ ಒಂದು ಸಾರಿ ತೊಳೆದೆ, ಮತ್ತೆ ಬಿದ್ದಿದ್ದಾವೆ, ಮತ್ತೆ ನಾಳೆ ತೊಳೆಯೋಕ್ಕಾಗಲ್ಲ ಅದಕ್ಕೆ.
ನಮ್ಮಷ್ಟಕ್ಕೆ ನಾವು ಕೆಲಸ ಮಾಡ್ತಾ ಇರಬೇಕು. ಪ್ರತಿಫಲ ಯಾವತ್ತಿದ್ರೂ ದೇವರು ಒಂದಲ್ಲ ಒಂದು ಕಡೆ ಕೊಟ್ಟೇ ಕೊಡ್ತಾನೆ. ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಗೆ ಇಷ್ಟ ಆದವ್ರಿಗೆ ಶೇರ್ ಮಾಡಿ. ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ನನಗೆ. ನಿಮ್ಮ ಪ್ರತಿಯೊಂದು ಕಮೆಂಟ್ ಕೂಡ ನನಗೆ ಮೋಟಿವೇಟ್ ಮಾಡುತ್ತೆ. ಎಲ್ಲರೂ ಕಮೆಂಟ್ಸ್ ಹಾಕಿ.